ಸೋಲದೇವನಹಳ್ಳಿ ಶಾಸನ ಕನ್ನಡ ಮತ್ತು ಸಂಸ್ಕೃತ ಎರಡರ ಸಮ್ಮಿಳನವೇ ಈ ಶಾಸನದ ಮಹತ್ವ. ದುರಾದೃಷ್ಟ ಏನು ಅಂತ ಹೇಳಿದ್ರೆ, ಇವತ್ತು ನಾವ್ಯಾರಾದರೂ ಹೋದರೆ ಅಲ್ಲಿ ದೇವಸ್ಥಾನವೂ ಇಲ್ಲ, ಶಾಸನವೂ ಇಲ್ಲ. ಶಾಸನ ಮೈಸೂರಿನಲ್ಲಿದೆ. ಆದಿಚುಂಚನಗಿರಿ ಮಠಕ್ಕೂ ಉತ್ತರ ಭಾರತದ ಈ ಕಾಳಾಮುಖ ನಾಥಪಂಥಕ್ಕೂ ನೇರ ಸಂಬಂಧ ಇದೆ. ಇವತ್ತು ಕೂಡ ನೋಡಿ, ಅವರ ಹೆಸರಿನಲ್ಲೇ ನಾಥ, ಬಾಲಗಂಗಾಧರನಾಥ, ಹಾಗೆ ನಿರ್ಮಲಾನಂದನಾಥ, ಸೋಮನಾಥ, ಹೆಸರಿನಲ್ಲಿ ನಾಥ ಅನ್ನುವ ಪದ ನಾಥ ಪಂಥಕ್ಕೆ ಸೇರಿದ ಹೆಸರನ್ನು ಅವರು ಜೋಡಿಸ್ಕೊಂಡು ಬಂದಿರೋದ್ರಲ್ಲಿ ಅರ್ಥ ಆಗುತ್ತೆ ಇದು ನಾಥ ಪಂಥಕ್ಕೆ ಮೀಸಲಾದ ಸ್ಥಳ. ನೇಪಾಳದಲ್ಲಿದೆ ನೋಡಿ ಈ ಕಾಳಾಮುಖ ಪಂಥ, ಬಡಗಾವ್ ಅನ್ನೋ ಒಂದು ಊರಿನಲ್ಲಿ. ಇಂತಹ ಒಂದು ಈ ಕಾಳಾಮುಖರ ಪರಂಪರೆ ಕರ್ನಾಟಕಕ್ಕೆ ಬರಬೇಕಾದ್ರೆ ಮುಖ್ಯ ಕಾರಣ ಈ ಮಚ್ಚೇಂದ್ರನಾಥ ಮತ್ತು ಗೋರಖನಾಥ. ಅವ್ರ ವರದಿ ಹಿಂದೂನಲ್ಲಿ ಬಂತು, ದೇವಸ್ಥಾನನೇ ಕಳವಾಗ್ಬಿಟ್ಟಿದೆ, ವಿಗ್ರಹಗಳೆಲ್ಲ ಕಳವಾಗ್ಬಿಟ್ಟಿದೆ. ಕಳವಾಗಿರೋದು ಇವತ್ತಲ್ಲ ದೇವಸ್ಥಾನ, ಎಷ್ಟು ವರ್ಷಗಳಾದವು. ಅಲ್ಲಿ ಇವತ್ತು ಒಂದು ತಗಡಾಕ್ಬಿಟ್ಟು ಒಂದು ಸಣ್ಣ ಚಪ್ರ ಹಾಕಿದ್ದಾರೆ. ಚಪ್ಪ ಚಪ್ರದ ಕೆಳಗೆ ಇವತ್ತು ಯಾರಾದರೂ ಹೋಗಿ ನೋಡಿದ್ರೆ ಒಂದು ಶಿವಲಿಂಗ, ಒಂದು ಈಶ್ವರ, ಮುಂದೆಗಡೆ ಬಸವಣ್ಣ, ಇಷ್ಟು ಬಿಟ್ಟರೆ ಅಲ್ಲಿ ಇನ್ನೇನೂ ಕಾಣೋಲ್ಲ, ಒಂದು ಕಲ್ಲು ಕಾಣೋಲ್ಲ, ಶಾಸನವೂ ಇಲ್ಲ. ನೆಲಮಂಗಲ ತಾಲೂಕು ಸೋಲದೇವನಹಳ್ಳಿ ಶಾಸನದ ಬಗ್ಗೆ ನಾನು ನಿಮ್ಮ ಜೊತೆ ಪ್ರಸ್ತಾಪ ಮಾಡ್ತೀನಿ. ಸೋಲದೇವನಹಳ್ಳಿ ಅಂದ ಕೂಡಲೇ ನೆನಪಾಗೋದು ಸಿದ್ದೇಶ್ವರ ದೇವಸ್ಥಾನ. ಇವತ್ತು ಆ ದೇವಸ್ಥಾನ ಇಲ್ಲ, ನೆಲಸಮ ಆಗಿದೆ. ಅದರ ಹೇಳ ಹೆಸರಿಲ್ಲದಂತೆ ದೇವಸ್ಥಾನದ ಎಲ್ಲ ಕಲ್ಲುಗಳನ್ನು, ದೊಡ್ಡ ದೊಡ್ಡ ಕಲ್ಲುಗಳು, ಗರುಡ ಗಂಬನ ನಾಶ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಆ ಒಂದೇ ಒಂದು ಅದೃಷ್ಟ ಅಂದರೆ ಈ ಶಾಸನದ ಪೂರ್ಣ ಪಾಠವನ್ನು ಕ್ರಿಸ್ತಶಕ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರೈ ಸಾಹೇಬರು ಒಂದು ಲಾರಿಯನ್ನು ಹೇರಿ, ಲಾರಿಯಲ್ಲಿ ಶಾಸನವನ್ನು ಹೇರಿ ಅದನ್ನು ಮೈಸೂರಿಗೆ ಕೊಂಡೊಯ್ದು ಓರಿಯೆಂಟಲ್ ರಿಸರ್ಚ್ ಲೈಬ್ರರಿ ಆವರಣದಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಯಾರು ಬೇಕಾದ್ರೂ ನೋಡ್ಬೋದು. ತುಂಬ ಸೊಗಸಾದ, ನೀವು ಆ ಅಕ್ಷರಗಳನ್ನ ನೋಡಬೇಕು. ಸಾವಿರದ ಇಪ್ಪತ್ತೊಂಬತ್ತನೇ ಅಂದರೆ ಸಾವಿರದ ಇನ್ನೂರು ವರ್ಷ ಆಗಿದೆ. ಎಂಥ ಅಪ್ಪಟ ಕನ್ನಡ ಇದೆ ಅಲ್ಲಿ. ಆದರೆ ಒಂದು ಭಾಗದಲ್ಲಿ ಸಂಸ್ಕೃತ ಇದೆ, ಇನ್ನೊಂದು ಭಾಗದಲ್ಲಿ ಶಾಸನದಲ್ಲಿ ಕನ್ನಡ ಇದೆ. ಕನ್ನಡ ಮತ್ತು ಸಂಸ್ಕೃತ ಎರಡರ ಸಮ್ಮಿಳನವೇ ಈ ಶಾಸನದ ಮಹತ್ವ. ಇಂಥ ಶಾಸನದ ಆರಂಭ ನಾವು ಅಧ್ಯಯನ ಮಾಡೋದಾದರೆ ಮಚ್ಚೇಂದ್ರನಾಥ ಮತ್ತು ಗೋರಖನಾಥ ಅಂತ ಹೇಳಿ ತಮಗೆ ಗೊತ್ತಿದೆ, ಇದು ನಾಥಪಂಥ. ಹತ್ತನೆಯ ಶತಮಾನದಲ್ಲಿ ಈ ನಾಥಪಂಥ, ನಾಥಪಂಥ ಅಂದರೆ ಶೈವ ಧರ್ಮದ ಒಂದು ಶಾಖೆ ಅಷ್ಟೇ. ಶೈವ ಧರ್ಮದಲ್ಲಿ ನಾನಾ ಶಾಖೆಗಳಿವೆ. ಏನು ನಾಥಪಂಥ, ನಾಗಪಂಥ, ಅಘೋರಿ ಪಂಥ, ಇವೆಲ್ಲ ಶಾಖೆಗಳೇ. ಅವೆಲ್ಲ ಹೆಚ್ಚು ಉತ್ತರ ಭಾರತದಲ್ಲಿ ಪ್ರಚಲಿತವಾಗಿವೆ. ಆದರೆ ಈ ಒಂದು ಕಾಳಾಮುಖ ಮತ್ತು ನಾಥಪಂಥ ದಕ್ಷಿಣ ಭಾರತದ ಕಡೆ ಒಂ ಹತ್ತನೇ ಶತಮಾನದಲ್ಲಿ ಈ ಕಡೆ ಚೋಳರಿಂದ, ಚೋಳ ಸಾಮ್ರಾಟರಿಂದ ಪ್ರಚಲಿತಕ್ಕೆ ಬಂತು. ಮತ್ತು ಅವರು ಅದನ್ನು ಕಾಳಾಮುಖರನ್ನು ಆಹ್ವಾನ ಆಹ್ವಾನಿಸಿದರು. ಆಹ್ವಾನಿಸಿದ್ರ ಹಿನ್ನೆಲೆ ಏನು ಅಂತ ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ತದೆ. ಬೌದ್ಧ ಧರ್ಮ ಇಲ್ಲಿ ಸಂಘಮಿತ್ರ ಮತ್ತು ಅಶೋಕ ತನ್ನ ಅಳಿಯನಾದ ಸಂಘಮಿತ್ರ ಮತ್ತು ಮಗಳನ್ನು ಕಳಿಸಿ ಶ್ರೀಲಂಕಾದಲ್ಲಿ ಬಹುದೊಡ್ಡ ಚಳುವಳಿಯನ್ನು ಮಾಡ್ತಾನೆ. ಅದೇ ಅಶೋಕ ಶ್ರವಣಬೆಳಗೊಳದಲ್ಲಿ ಕರ್ನಾಟಕದಲ್ಲಿ ಬಂದು ಇಲ್ಲೂ ಕೂಡ ಬೌದ್ಧ ಧರ್ಮದ ಬಹುದೊಡ್ಡ ಪ್ರಚಾರವನ್ನು ಆರಂಭ ಮಾಡ್ತಾನೆ. ಅದನ್ನು ಪ್ರಚಾರವನ್ನು ತಪ್ಪಿಸ್ಬೇಕು ಅಂತ ಹೇಳಿ ಅದಕ್ಕೆ ವಿರುದ್ಧವಾಗಿ ಕಾಳಾಮುಖರನ್ನು ಒಂದು ಸಾವಿರ ಜನ ದಕ್ಷಿಣ ಭಾರತಕ್ಕೆ, ಉತ್ತರ ಭಾರತದಿಂದ ಶೈವ ಧರ್ಮದ ಶಾಖೆಯ ಮತ್ತೊಂದು ಪ್ರಧಾನ ಧರ್ಮಕ್ಕೆ ಸೇರಿದಂಥ ಕಾಳಾಮುಖರು ಬಂದು ಅಲ್ಲಲ್ಲಿ ಅಲ್ಲಲ್ಲಿ ನೆಲೆಗೊಳ್ತಾರೆ. ಮುಖ್ಯವಾಗಿ ನಮಗೆ ಈ ಕಾಳಾಮುಖರು ನೆಲೆಗೊಂಡಿರೋ ಸ್ಥಾನಗಳನ್ನ ಗುರುತಿಸೋದಾದರೆ ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಮಂಗಳೂರಿನ ಕದ್ರಿಬೆಟ್ಟ, ಅಲ್ಲಿ ಇವತ್ತು ನಾಥಪಂಥಕ್ಕೆ ಸೇರಿದ ದೇವಸ್ಥಾನ ಇದೆ. ಹಾಗೆ ಆದಿಚುಂಚನಗಿರಿ ಮಠ, ಆದಿಚುಂಚನಗಿರಿ ಮಠಕ್ಕೂ ಉತ್ತರ ಭಾರತದ ಈ ಕಾಳಾಮುಖ ನಾಥಪಂಥಕ್ಕೂ ನೇರ ಸಂಬಂಧ ಇದೆ. ಇವತ್ತು ಕೂಡ ನೋಡಿ ಅವರ ಹೆಸರಿನಲ್ಲೇ ನಾಥ, ಬಾಲಗಂಗಾಧರನಾಥ, ಹಾಗೆ ನಿರ್ಮಲಾನಂದನಾಥ, ಸೋಮನಾಥ, ಹೆಸರಿನಲ್ಲಿ ನಾಥ ಅನ್ನುವ ಪದ ನಾಥ ಪಂಥಕ್ಕೆ ಸೇರಿದ ಹೆಸರನ್ನು ಅವರು ಜೋಡಿಸ್ಕೊಂಡು ಬಂದಿರೋದ್ರಲ್ಲಿ ಅರ್ಥ ಆಗುತ್ತೆ ಇದು ನಾಥಪಂಥಕ್ಕೆ ಮೀಸಲಾದ ಸ್ಥಳ. ಹಾಗೆ ಬಟಗಾಂವ್, ನಾವು ಇವತ್ತು ನೇಪಾಳಕ್ಕೆ ಹೋಗ್ತೀವಲ್ಲ, ನೇಪಾಳದಲ್ಲಿ ಇದೆ ನೋಡಿ ಈ ಕಾಳಾಮುಖ ಪಂಥ ಬಟಗಾಂವ್ ಅನ್ನೋ ಒಂದು ಊರಿನಲ್ಲಿ. ಇಂತಹ ಒಂದು ಈ ಕಾಳಾಮುಖರ ಪರಂಪರೆ ಕರ್ನಾಟಕಕ್ಕೆ ಬರಬೇಕಾದ್ರೆ ಮುಖ್ಯ ಕಾರಣ ಈ ಮಚ್ಚೇಂದ್ರನಾಥ ಮತ್ತು ಗೋರಖನಾಥ. ಇವರು ಬಂದ ಮೇಲೆ ಇಲ್ಲಿ ನೆಲಮಂಗಲದಲ್ಲಿ ಸೋಲ್ದೇವನಹಳ್ಳಿಯಲ್ಲಿ ಒಂದು ಗುಂಪು ಅಲ್ಲಿ ಉಳ್ಕೊಳ್ಳುತ್ತೆ. ಅಲ್ಲಿ ವಾಮನಯ್ಯ ಅಂತ ಹೇಳಿ ಪ್ರಧಾನ ದಂಡನಾಯಕ ಅವನು, ರಾಜೇಂದ್ರ ಚೋಳನಿಗೆ ಮಂತ್ರಿ. ಈ ಮಂತ್ರಿ ಅವನು ಬ್ರಾಹ್ಮಣ, ಭರದ್ವಾಜ ಗೋತ್ರಕ್ಕೆ ಸೇರಿದವನು. ಈ ಬ್ರಾಹ್ಮಣ ಅಲ್ಲಿ ನಾಥಪಂಥವನ್ನು ನೆಲೆಗೊಳ್ಳುವಂತೆ ಮಾಡಿ ಆ ದೇವಸ್ಥಾನವನ್ನು ತನ್ನ ಗುರು ಅವನು ಮೌನಿನಾಥ ಅಂತ ಹೇಳ್ಬಿಟ್ಟು ಅವನ ಗುರು, ಮಚ್ಚೇಂದ್ರನಾಥ ಪರಂಪರೆ, ಗೋರಖನಾಥ ಪರಂಪರೆ. ಈ ವಾಮನಯ್ಯ ತನ್ನ ಗುರು ಅಲ್ಲಿ ಮೌನಿನಾಥರು ಸಿದ್ಧಿ ಆಗ್ತಾರೆ. ಸಿದ್ಧಿ ಅಂದರೆ ಬೇರೆ ಏನೂ ಅಲ್ಲ, ಸಮಾಧಿ ಆಗೋದು. ಸಮಾಧಿ ಆಗೋದು ಅಂದರೆ ಬೇರೆ ಏನೂ ಅಲ್ಲ, ಮುಕ್ತಿಯನ್ನು ಪಡೆಯೋದು. ಈಗ ಸಿದ್ಧಿ, ಸಮಾಧಿ, ಬಯಲಾಗೋದು ಇವೆಲ್ಲ ಮರಣದ ಸಂಕೇತ. ಇವನು ತನ್ನ ಗುರು ಮೌನಿನಾಥರು ನಿಧನ ಹೊಂದಿದ ಕಾರಣ ಅವರ ನೆನಪಿಗೆ ಒಂದು ಗದ್ದಿಗೆಯನ್ನು ಕಟ್ತಾನೆ. ಆ ಗದ್ದಿಗೆಯನ್ನು ಕಟ್ಟಿ ಆ ಗದ್ದಿಗೆಯ ಸುತ್ತ ಗದ್ದಿಗೆ ಸೇರಿಕೊಂಡು ಒಂದು ಗರ್ಭಗುಡಿಯನ್ನು ಕಟ್ತಾನೆ. ಗರ್ಭಗುಡಿಯ ಸುತ್ತ ಕ್ರಮೇಣ ಒಂದು ದೊಡ್ಡ ದೇವಸ್ಥಾನವನ್ನು, ಇವತ್ತು ಯಾವ ಚಾಳುಕ್ಯ ನೀವು ನೋಡ್ತೀರಿ, ಎಲ್ಲೋರ, ಅಜಂತ, ಈ ಕಡೆ ನಮ್ಮ ಐಹೊಳೆಯ ಪಟ್ಟದಕಲ್ಲುಗಳಲ್ಲಿ ನಾವು ನೋಡುವಂಥ ಒಂದು ಯಾವ ಶೈಲಿ ಇದೆ, ದ್ರಾವಿಡ ಶೈಲಿ ದೇವಸ್ಥಾನ, ಅದೇ ಶೈಲಿಯಲ್ಲಿ, ಅದೇ ದ್ರಾವಿಡ ಶೈಲಿಯಲ್ಲಿ ಈ ಚೋಳರು, ರಾಜೇಂದ್ರ ಚೋಳ ನ ಮಂತ್ರಿ ವಾಮನಯ್ಯ ಆ ಸೋಲ್ದೇವನಹಳ್ಳಿಯಲ್ಲಿ ಸಿದ್ದೇಶ್ವರ ದೇವಸ್ಥಾನವನ್ನು ಕಟ್ಟಿಸ್ತಾನೆ. ಬಹುದೊಡ್ಡ ದೇವಸ್ಥಾನ, ಪ್ರಾಕಾರ, ನವರಂಗ, ಗರ್ಭಗುಡಿ, ಮುಂದಿನ ಬೇಕು ಬೇಕಾದಂಥ ಇವುಗಳನ್ನೆಲ್ಲ ಮಾಡಿ ಒಂದು ದೊಡ್ಡ ಗರುಡಗಂಬ ಎಲ್ಲ ನಿರ್ಮಾಣ ಮಾಡಿ ಅಲ್ಲಿ ಈ ನಾಥಪಂಥಕ್ಕೆ ಒಂದು ನೆಲೆಯನ್ನು ಕೊಡ್ತಾ ಕಂಡುಕೊಡ್ತಾನೆ. ದುರಾದೃಷ್ಟ ಏನು ಅಂತ ಹೇಳಿದ್ರೆ, ಇವತ್ತು ನಾವ್ಯಾರಾದರೂ ಹೋದರೆ ಅಲ್ಲಿ ದೇವಸ್ಥಾನವೂ ಇಲ್ಲ, ಶಾಸನವೂ ಇಲ್ಲ. ಶಾಸನ ಮೈಸೂರಿನಲ್ಲಿದೆ. ಈ ಬಗ್ಗೆ ಒಂದು ಲೇಖನ ಹಿಂದೂನಲ್ಲಿ ಬಂತು. ಒಂದು ಆರು ತಿಂಗಳ ಹಿಂದೆ ಹಿಂದೂನಲ್ಲಿ ಚೆನ್ನೈನಲ್ಲಿ ಒಂದು ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟಂಥ ಒಂದು I G P office ಇದೆ. ಅದು ಸಿ ಐ ಡಿ ಅಂದರೆ ಗುಪ್ತಚರ ವಿಭಾಗಕ್ಕೆ ಸೇರಿದವರು. ಆ ಅವ್ರ ಕೆಲಸ ಏನು ಅಂದರೆ, ಈ ದೇವಸ್ಥಾನಗಳಲ್ಲಿ ಯಾವುದೇ ದೇವಸ್ಥಾನ ಆಗ್ಬೋದು, ಗಂಗರ ಕಾಲದ್ದು, ಚೋಳರ ಕಾಲದ್ದು, ಹೊಯ್ಸಳರ ಕಾಲದ್ದು, ರಾಷ್ಟ್ರಕೂಟರ ಕಾಲದ್ದು, ಚಾಳುಕ್ಯರ ಕಾಲದ್ದು, ಬಾದಾಮಿ ಚಾಳುಕ್ಯರು, ಆಮೇಲೆ ರಟ್ರು, ಈ ಯಾವುದೇ ಒಂದು ರಾಜ ಮನೆತನ ಇದೆಯಲ್ಲ, ಅವರು ಕಟ್ಟಿಸಿರೋ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ವಿಗ್ರಹಗಳ ಚೋರರಿದ್ದಾರೆ. ಈ ವಿಗ್ರಹಗಳನ್ನು ಹಡಗಿನ ಮೂಲಕ ಅಥವಾ ವಿಮಾನದ ಮೂಲಕ ಪರದೇಶಿಗಳಿಗೆ ಅದನ್ನು ಸಾಗಿಸಿ ಅದರಿಂದ ಹಣ ಮಾಡುವ ಒಂದು ದೊಡ್ಡ ದಂಧೆ ನಡೀತಾ ಇದೆ. ಇದನ್ನು ಪತ್ತೆ ಹಚ್ಚೋಕ್ಕೆ ಅವರು ಕರ್ನಾಟಕಕ್ಕೆ ಬರ್ತಾರೆ. ಬಂದರೆ ಇಲ್ಲಿ ಕುಣಿಗಲ್ ಅನ್ನೋದು ಕುಣಿಗಲ್ ರಾಜೇಂದ್ರ ಚೋಳನ ಕಾಲದಲ್ಲಿ ಒಂದು ರಾಜಧಾನಿ ಆಗಿತ್ತದು. ಇವತ್ತು ಕುಣಿಗಲ್ಲ ಒಂದು ಹಾಡೇ ಇದೆ, ಮೂಡಲ್ ಕುಣಿಗಲ್ ಕೆರೆ ನೋಡೋಕ್ಕೊಂದು ಇವಾಗ ಮೂಡಿ ಬರ್ತಾನೆ ಚಂದಿರಾಮ, ತಾನಂದನ್ನು ಮೂಡಿ ಬರ್ತಾನೆ ಚಂದಿರಾಮ. ಈ ಒಂದು ಧಾಟಿಯಲ್ಲಿ ಜನಪದ ಗೀತೆಯನ್ನು ಕೂಡ ಕಟ್ಟಿದ್ದಾರೆ ನಮ್ಮ ಜನಪದರು. ಅದು ಯಾವುದು ಅಂದರೆ ಕುಣಿಗಲ್ ಕೆರೆ, ಬಹುದೊಡ್ಡ ಕೆರೆ ಅದು, ಸಮುದ್ರ ಇದ್ದಂಗಿದೆ. ಇವತ್ತು ನೀವು ಹೋಗಿ ನೋಡ್ಬೋದು, ಯಾವಾಗಲೂ ಸದಾ ನೀರು ತುಂಬಿರ್ತದೆ ಅದರಲ್ಲಿ. ಯಾಕೆಂದರೆ ರಾಜಗಾಲುವೆಗಳ ಮುಚ್ಚಿಲ್ಲ ಜನ, ಅದೊಂದು ಅದೃಷ್ಟ, ಒಳ್ಳೆ ಸಮುದ್ರ ಇದ್ದಾಗಿರುತ್ತದು. ಆ ಕೆರೆಯನ್ನು ಕಟ್ಟಿದವನು ಇದೇ ರಾಜೇಂದ್ರ ಚೋಳ. ಇದೇ ರಾಜೇಂದ್ರ ಚೋಳ ಅಲ್ಲಿಯೂ ಒಂದು ದೇವಸ್ಥಾನ ಕಟ್ತಾನೆ. ಅದರ ವರದಿಯನ್ನು ಬಂದು ನೋಡ್ತಾರೆ, ಅಲ್ಲಿ ಸಿದ್ದೇಶ್ವರ ದೇವಸ್ಥಾನ ಅಲ್ಲೊಂದಿತ್ತು ಕುಣಿಗಲ್ನಲ್ಲಿ, ಅದನ್ನು ರಾಜೇಂದ್ರ ಚೋಳಪುರ ಅಂತ ಕರೀತಾ ಇದ್ರು. ಇಸ್ವಿ ಕ್ರಿಸ್ತ ಶಕ ಸಾವಿರದ ಇಪ್ಪತ್ತ ಒಂಬತ್ತು ಆ ಆಸುಪಾಸಿನಲ್ಲಿ ನೋಡಿದ್ರೆ ಅವ್ರ ವರದಿ ಹಿಂದೂನಲ್ಲಿ ಬಂತು, ದೇವಸ್ಥಾನನೇ ಕಳವಾಗ್ಬಿಟ್ಟಿದೆ, ವಿಗ್ರಹಗಳೆಲ್ಲ ಕಳವಾಗ್ಬಿಟ್ಟಿದೆ. ಗಾಬರಿ ಬಿದ್ದುಬಿಟ್ರು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರು, ಶಾಸನ ವಿಭಾಗದವರು, ಸಂಬಂಧಪಟ್ಟವರೆಲ್ಲ. ಏನಿದು ದೇವಸ್ಥಾನ ಕಳವಾಗಿದೆ ಅಂತಾರಲ್ಲ, ಅಂದರೆ ಕಳವಾಗಿರೋದು ಇವತ್ತಲ್ಲ ದೇವಸ್ಥಾನ, ಎಷ್ಟು ವರ್ಷಗಳಾದವು. ಅಲ್ಲಿ ಇವತ್ತು ಒಂದು ತಗಡಾಕ್ಬಿಟ್ಟು ಒಂದು ಸಣ್ಣ ಚಪ್ರ ಹಾಕಿದ್ದಾರೆ. ಚಪ್ಪ ಚಪ್ರದ ಕೆಳಗೆ ಇವತ್ತು ಯಾರಾದರೂ ಹೋಗಿ ನೋಡಿದ್ರೆ ಒಂದು ಶಿವಲಿಂಗ, ಒಂದು ಈಶ್ವರ, ಮುಂದೆಗಡೆ ಬಸವಣ್ಣ, ಇಷ್ಟು ಬಿಟ್ಟರೆ ಅಲ್ಲಿ ಇನ್ನೇನೂ ಕಾಣೋಲ್ಲ, ಒಂದು ಕಲ್ಲು ಕಾಣೋಲ್ಲ, ಶಾಸನವೂ ಇಲ್ಲ. ಕುಣಿಗಲ್ ವಿಷಯ ಇದು. ಹಾಗೇನೆ ನಾವು ಸೋಲದೇವನಹಳ್ಳಿ ಬಂದ್ಬಿಟ್ರೆ, ಸೋಲದೇವನಹಳ್ಳಿ ಅಂದರೆ ಬೇರೆ ಏನಿಲ್ಲ, ನಾವು ಬೆಂಗಳೂರಿನಿಂದ ತುಮಕೂರು ಕಡೆ ರೈಲ್ನಲ್ಲಿ ಹೊರಡ್ತೀವಲ್ಲ, ಆ ರೈಲ್ವೆ ಸ್ಟೇಷನ್ ಇದೆ. ರಾಜೇಂದ್ರ ಚೋಳನ ಪ್ರಧಾನಮಂತ್ರಿ ಶಿವದೇವಸ್ಥಾನವನ್ನು, ಶಿವಾಲಯವನ್ನು ಸಿದ್ದೇಶ್ವರ ಅನ್ನೋ ಹೆಸರಿನಲ್ಲಿ ತನ್ನ ಗುರು ಮೌನಿನಾಥರು ನಿಧನರಾದ ಪ್ರಯುಕ್ತ ಅವರ ಸಮಾಧಿಗೆ ಒಂದು ನಿಸಿದಿ ಕಲ್ಲನ್ನು ಕಟ್ಟಿ, ಅದಕ್ಕೆ ಪ್ರಾಕಾರ ಕಟ್ಟಿ, ದೊಡ್ಡ ಪ್ರಾಕಾರ ದೇವಸ್ಥಾನ ಕಟ್ಟಿಸ್ತಾನೆ.
ಆ ಒಂದು ದೇವಸ್ಥಾನದ ಪರಂಪರೆಯಲ್ಲಿ ಇವತ್ತು ಈ ಮಚ್ಚೇಂದ್ರನಾಥ ಮತ್ತು ಗೋರಖನಾಥ ಅಂತ ಏನು ಹೇಳಿದೆ ನಾಥಪಂಥ ಅವರಲ್ಲಿದ್ದು, ಇದರ ಶಾಖೆ ಯಾವ ಮಂಗಳೂರು ಅಂತ ನಾನು ಹೇಳಿದೆ, ಚಂದ್ರಾಪುರಿ ಅಂತ ಹೇಳಿ ಆ ಮಂಗಳೂರಿನ ಬೀಚ್ ಇದೆ, ಸಮುದ್ರದ ದಂಡೆ, ಅಲ್ಲಿ ಒಂದು ವಟವೃಕ್ಷ, ದೊಡ್ಡ ಅರಳಿ ಮರ, ಇವತ್ತೇನು ನಾವು ಪೆಪಾಲ್ ಟ್ರೀ ಅಂತ ಕರಿತೀವಿ, ಆ ಅರಳಿ ಮರದಲ್ಲಿ ಕೆಳಗಡೆ ಒಂದು ಕುಟೀರ ಇತ್ತು. ಆ ಕುಟೀರದಲ್ಲಿ ಈ ನಾಥಪಂಥದವರು ಒಂದು ಆಶ್ರಮ ಮಾಡಿಕೊಂಡಿದ್ರು. ಅಲ್ಲಿ ಆ ಆಶ್ರಮದಲ್ಲಿ ಉತ್ತರ ಭಾರತದಿಂದ ಬಂದು ಒಂದು ಅಶ್ವಘೋಷ ಅಂತ ಹೇಳಿ ಒಬ್ಬ ದೊಡ್ಡ ಪಂಡಿತ, ಅವನು ವಜ್ರಸೂಚಕೋಪನಿಷತ್ ಅಂತ ಹೇಳಿ ಒಂದು ಗ್ರಂಥವನ್ನು ರಚನೆ ಮಾಡಿದ್ದಾನೆ. ಅದು ಒಂಬತ್ತನೇ ಶತಮಾನದಲ್ಲೇ. ಅವನು ಹೇಳ್ತಾನೆ ಏನು ಅಂದರೆ, ಈ ವಜ್ರಕೋಪನಿಷತ್ನಲ್ಲಿ ಬ್ರಾಹ್ಮಣ ಅನ್ನೋ ಪದವೇ ಇಲ್ಲ. ಅವನು ಹೇಳ್ತಾನೆ, ಯಾರು ಬ್ರಾಹ್ಮಣ ಅಂದರೆ ಯಾರು ಬೇಕಾದ್ರೂ ಬ್ರಹ್ಮಜ್ಞಾನ ಪಡೆದವನು ಬ್ರಾಹ್ಮಣ ಆಗಬಹುದು. ವರ್ಣಾಶ್ರಮಗಳೇ ಇರಲಿಲ್ಲ. ದಯ ಕೈ ಮುಗಿದು ಕೇಳ್ತಿದ್ದೀನಿ, ಇವತ್ತು ಇವ್ರು ಹೇಳ್ತಾರಲ್ಲ ಸನಾತನದಲ್ಲಿ ಜಾತಿ ಇದೆ, ವರ್ಣಾಶ್ರಮ ಪದ್ಧತಿ ಇದೆ, ಅದನ್ನು ನಾಶ ಮಾಡಬೇಕು ಅಂತ ಉದಯನಿಧಿ ಎನ್ನುವರು ಹೇಳ್ಬಿಟ್ರು. ಆದರೆ ಉದಯನಿಧಿಯವರೇ, ನಿಮಗೆ ಗೊತ್ತಿರಲಿ, ಹತ್ತನೇ ಶತಮಾನದಲ್ಲಿ ಯಾವ ಜಾತಿನೂ ಇರಲಿಲ್ಲ, ವರ್ಣಾಶ್ರಮ ಮೊದಲೇ ಇಲ್ಲ. ಏನು ಸ್ವಾಮಿ ಇದು? ನೀವು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಇದು ಸನಾತನ ಧರ್ಮದವರು ಬಿತ್ತನೆ ಮಾಡಿದ್ದಾರೆ, ಇದರಿಂದ ದೇಶಕ್ಕೆ ಅಪಾಯ, ಇದು ಮತಾಂಧತೆಯನ್ನು ಸೃಷ್ಟಿ ಮಾಡ್ತಾರೆ, ಇದನ್ನು ನಾಶ ಮಾಡಬೇಕು ಅಂತ ಹೇಳ್ತಿರಲ್ಲ, ನೀವು ಓದ್ಕೊಂಡಿದ್ದೀರಾ? ನಮ್ಮ ಧರ್ಮಶಾಸ್ತ್ರಗಳನ್ನ ಓದಿದ್ದೀರಾ? ವೇದಗಳನ್ನ ಓದಿದ್ದೀರಾ? ವಜ್ರೋಪನಿಷತ್ ಅಶ್ವಘೋಷ ಬರೆದಿರುವಂಥ ಓದಿ ಅದನ್ನು, ಅಶ್ವಘೋಷನ ಬೇಡ ಬೇಡ, ವೇದ ಓದಿ. ವೇದದಲ್ಲಿ ವರ್ಣಾಶ್ರಮ ಧರ್ಮ ಇಲ್ಲ. ಉಪನಿಷತ್ತಿನ ಕಾಲಕ್ಕೆ ಒಂದೂವರೆ ಸಾವಿರ ವರ್ಷದ ನಂತರ ಅಲ್ಲಲ್ಲಿ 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 ನಮಗೆ ವರ್ಣಾಶ್ರಮದ ವಿವರಗಳನ್ನು ದಾಖಲಿಸಿರೋದನ್ನು ನಾವು ನೋಡ್ತೀವಿ. ಹೀಗಿರುವಂಥ ಈ ನಾಥಪಂಥ ಸೋಲದೇವನಹಳ್ಳಿಯ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಮತ್ತೆ ಯಾವ ಈ ಕದ್ರಿ ಬೆಟ್ಟ ಅಂತ ನಾನು ಪ್ರಸ್ತಾಪ ಈ ಮೊದಲೇ ಮಾತಾಡಿದ್ದೀನೋ ಹೇಳಿದ್ದೀನೋ ಅಲ್ಲಿ ಒಂದು ಸಂಪರ್ಕ ಇಟ್ಕೊಂಡು ಇವರು ಕಾಳಾಮುಖ ಪಂಥವನ್ನು ಮತ್ತು ಈ ನಾಥಪಂಥವನ್ನು ಅಭಿವೃದ್ಧಿಪಡಿಸಿ ಉತ್ತರ ಮತ್ತು ದಕ್ಷಿಣ ಭಾರತದಲ್ಲಿ ಶೈವ ಧರ್ಮ ಪ್ರಚಾರಕ್ಕೆ ಹರಡೋದಕ್ಕೆ ಸಹಾಯ ಮಾಡಿದರು. ಅದರಲ್ಲಿ ಈ ವಾಮನಯ್ಯ ರಾಜೇಂದ್ರ ಚೋಳನ ಪ್ರಧಾನಮಂತ್ರಿ ಸಹಾಯ ಮಾಡ್ದ, ಅವ್ರಿಗೆ ಆಶ್ರಯ ಕೊಟ್ಟ, ಅವ್ರಿಗೆ ಬೇಕಾದ ನೋಡಿ ಆ ದೇವಸ್ಥಾನಕ್ಕೆ ಬೇಕಾದಂಥ ಭೂಮಿ ಮೂರು ಜನರಿಂದ ಭೂಮಿ ಕೊಂಡುಕೊಡ್ತಾನೆ. ಅದರ ಅಳತೆ ಚಾಳುಕ್ಯರ ಅಳತೆ. ಮೊನ್ನೆ ಒಂದು ಗಲಾಟೆನೂ ಆಯ್ತು ಆ ಬಗ್ಗೆ. ಟಿಪ್ಪು ಎಲ್ಲರಿಗೂ ಭೂಮಿನ ಅಳೆದು ಕೊಟ್ಬಿಟ್ಟ, ಅವನು ಶಿಸ್ತು ಮಾಡ್ದ, ಭೂಮಿಗಳನ್ನು ಶಿಸ್ತು ಮಾಡ್ದ, ಅಳತೆ ಪದ್ಧತಿಯನ್ನು ತಂದ ಅಂಥೇಳಿ ಯಾರೋ ಬಾಯಿ ತಪ್ಪಿ ಹೇಳಿಬಿಟ್ರು. ಅವರಿಗೆ ಗೊತ್ತಿರಲಿಲ್ಲ. ಆಮೇಲೆ ನಾನು ಹೇಳಿದೆ ಅದನ್ನು ಸಂವಾದದಲ್ಲೇ ನಾನು ಮಾತಾಡಿದ್ದೀನಿ. ಏನು ಅಂದರೆ, ಇದು ಚಾಳುಕ್ಯರ ಕಾಲದ ಒಂದು ಅಳತೆಯ ಪದ್ಧತಿಯನ್ನು ವಿಜಯನಗರದ ಅರಸರು ಅನುಸರಿಸಿದ್ರು. ಅದನ್ನೇ ಆ ಕಾಲದ ಚೋಳರು ಅದೇ ಚಾಳುಕ್ಯರ ಅಳತೆ ಪದ್ಧತಿಯನ್ನು ಅದನ್ನು ಪಾನ್ ಅಂತ ಕರೀತಾರೆ. ಹದಿನಾರು ಅಳತೆ ಕೋಲು ಕಡ್ಡಿ ಅದು. ಹಂಗಂದರೆ ಸಾವಿರದ ನಾನ್ನೂರ ನಲವತ್ತು ಕಮ್ಮಂ. ಇವತ್ತೇನು ನಾವು ಒಂದೊಂದು ನಲವತ್ತು ಇವುಗಳನ್ನ ಸೇರಿಸಿ ಒಂದು ಎಕರೆ ಅಂತ ಕರಿತೀವೋ, ಒಂದು ಗುಂಟೆ, ನಲ್ವತ್ತು ಗುಂಟೆ ಒಂದು ಎಕರೆ. ಸಾವಿರದ ನಾನ್ನೂರ ನಲವತ್ತು ಕಮ್ಮಂ ಅಂದರೆ ಅದು ಇವತ್ತೇನು ಈಗ ತಮಿಳ್ನಾಡಿನಲ್ಲಿ ಈ ಭೂಮಿಯನ್ನು ಅಳತೆ ಮಾಡೋರು ಎಕರೆ ಅಂತ ಹೇಳೋದಿಲ್ಲ, ಅವರು ಇನ್ನೊಂದು ಹೆಸರಿನಲ್ಲಿ ಕರೀತಾರೆ. ಹಾಗೆ ಅಳತೆ ಪದ್ಧತಿಗಳು ಬೇಕಾದಷ್ಟು ಬದಲಾವಣೆಯಾಗಿದ್ವು. ಈ ನಾನು ಟಿಪ್ಪು ಬಗ್ಗೆ ಮಾತಾಡಿದ್ನೋ, ಅವನು ಈ ಅಳತೆ ಪದ್ಧತಿಯನ್ನು ತರಲಿಲ್ಲ. ಈ ಅಳತೆ ಪದ್ಧತಿ ರಾಜೇಂದ್ರ ಚೋಳನ ಕಾಲದಲ್ಲಿ ಸೋಲ್ದೇವನಹಳ್ಳಿಯ ಈ ಶಾಸನದಲ್ಲಿ ಒಂದು ಸಾವಿರದ ಇಪ್ಪತ್ತೊಂಬತ್ತನೆಯ ಸಿದ್ದೇಶ್ವರ ದೇವಸ್ಥಾನಕ್ಕೆ ಭೂಮಿಯನ್ನು ದಾನವಾಗಿ ಕೊಟ್ಟದ್ರಲ್ಲಿ ದಾಖಲೆ ಇದೆ. ಅದರಲ್ಲಿ ಸ್ಪಷ್ಟವಾಗಿ ನಮೂದು ಮಾಡಿದ್ದಾರೆ. ಮೂರು ಜನ ಶೆಟ್ರು ಭೂಮಿಯನ್ನು ದೇವಸ್ಥಾನಕ್ಕೆ ದುಡ್ಡು ತಗೊಂಡು ಕೊಡ್ತಾರೆ. ಇದಕ್ಕೆ ಸಾಕ್ಷಿ ಹನ್ನೊಂದು ಜನ. ಪತ್ರ ಆಗಿದೆ, ಪತ್ರ ಎಲ್ಲ ಕನ್ನಡದಲ್ಲಿದೆ. ನಾಥಪಂಥದ ಪರಂಪರೆ ಎಲ್ಲ ಸಂಸ್ಕೃತದಲ್ಲಿದೆ. ಸಂಸ್ಕೃತ ಮತ್ತು ಕನ್ನಡ ಒಂದು ಭಾಗದಲ್ಲಿ ಸಂಸ್ಕೃತ ಇದ್ದರೆ ಇನ್ನೊಂದು ಭಾಗದಲ್ಲಿ ಕನ್ನಡ ಇದೆ. ಅಂದರೆ ಎಷ್ಟು ಇವರು ನೋಡಿ ಅರ್ಥ ಮಾಡ್ಕೊಳ್ಬೇಕು ನಮ್ಮ ಕನ್ನಡಿಗರು. ನೋಡಿ, ಚೋಳರು ಹೊರಗಡೆಯಿಂದ ಬಂದವರು, ತಮಿಳ್ನಾಡಿನವರು, ತಂಜಾವೂರಿನಿಂದ ಬಂದವರು. ಆದರೆ ನಮ್ಮವರೇ ಹೊಯ್ಸಳರು ವಿಷ್ಣುವರ್ಧನ, ನಮ್ಮವರೇ ಗಂಗರು ಶ್ರೀಪುರುಷ. ಅವರ ಕಾಲದಲ್ಲಿ ಸಂಸ್ಕೃತದಲ್ಲಿ ಶಾಸನಗಳಿದ್ವು ಕರ್ನಾಟಕದಲ್ಲಿ. ಹೊಯ್ಸಳರ ಕಾಲದಲ್ಲಿ ಸಂಸ್ಕೃತದಲ್ಲಿದ್ವು. ಆದರೆ ಹೊರಗಿನಿಂದ ಬಂದಂಥ ತಮಿಳರು ಎಪ್ಪತ್ತೈದು ಕನ್ನಡ ಶಾಸನಗಳನ್ನ ನಾವು ಇವತ್ತು ದಾಖಲಿಸಿದ್ದೀವಿ ಮತ್ತು ಆ ಬಗ್ಗೆ ಒಂದು ಪುಸ್ತಕ ತಂದಿದ್ದೀವಿ. ಯಾಕೆ ಇದನ್ನು ಹೇಳಿದೆ ಅಂದರೆ, ಅವರು ಅನಿವಾರ್ಯವಾಗಿ ಕನ್ನಡ ಭೂಮಿಯಲ್ಲಿ ಕರ್ನಾಟಕಕ್ಕೆ ಅವರು ದಾಳಿ ಇಟ್ಟು ಬಂದ ಮೇಲೆ ಇಲ್ಲಿನ ಶಾಸನಗಳನ್ನು ಕನ್ನಡದಲ್ಲೇ ಬರೆದ್ರು, ಬರೆಸಿದ್ರು. ಅಂದರೆ ಜನಗಳನ್ನ ಅವರು ಎಗನೆಸ್ಟ್ ಮಾಡಿಕೊಳ್ಳಿಲ್ಲ, ತಿರುಗಿ ಬೀಳೋಂಗೆ ಮಾಡಿಕೊಳ್ಳಿಲ್ಲ. ಆ ಜನರಿಗೆ ಪ್ರೀತಿಗೋಸ್ಕರ ಆ ಜನರ ಆಡಳಿತವನ್ನು ತಮ್ಮಲ್ಲಿ ಇಟ್ಕೊಂಡು ಅವ್ರನ್ನ ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಳ್ಳೋಕ್ಕೋಸ್ಕರ ಅವರು ಕನ್ನಡದಲ್ಲಿ ಶಾಸನವನ್ನು ಮಾಡಿಸಿದ್ರು. ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ಹೊರಗಿನಿಂದ ಬಂದವರು ಕನ್ನಡವನ್ನು ಪ್ರೀತಿಸಿದ್ರು, ಒಳಗಿದ್ದವರು ಕನ್ನಡದಲ್ಲಿ ಒಂದು ಶಾಸನವನ್ನು ಮಾಡಲಿಲ್ಲ, ಮಾಡೋಕ್ಕಾಗಲಿಲ್ಲ. ಇದನ್ನೇ, ಈ ವೈರುಧ್ಯಗಳನ್ನೇ ಸನ್ಮಾನ್ಯ ಪ್ರೇಕ್ಷಕರು, ವೀಕ್ಷಕರು ಗಮನದಲ್ಲಿಟ್ಕೊಳ್ಬೇಕು ಅಂತ ಹೇಳ್ತಾ, ಇದೇ ವಾಮನಯ್ಯ ಈ ಮೌನಿನಾಥರ ಹೆಸರಿನಲ್ಲಿ ಯಾವ ದೇವಸ್ಥಾನವನ್ನು ಮಾಡಿಸಿದ್ನೋ ಇದನ್ನು ದಯವಿಟ್ಟು ನೀವ್ಯಾರಾದರೂ ಹೋದರೆ ಇವತ್ತಲ್ಲಿ ಏನೂ ಸಿಗೋದಿಲ್ಲ. ಆದರೆ ತುಂಬ ದುಃಖದ ಸಂಗತಿ ಅಂತ ಹೇಳಿದ್ರೆ, ಆ ಊರಿನಲ್ಲಿ ಐಗಂಡಪುರ ಅಂತ ಕರೀತಾರೆ. ನೀವು ಐ ಐಗಂಡಪುರ ಅಂದರೆ ಐವರು ಕಂಡಪುರ. ಯಾರು ಐವರು? ಪಂಚಪಾಂಡವರು, ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ. ಇವರು ಅಲ್ಲಿಗೆ ಬಂದಿದ್ದಂತೆ ಸೋಲ್ದೇವನಹಳ್ಳಿಗೆ. ಐವರು ಕಂಡಪುರ, ಐಗಂಡಪುರ ಅಂತ ಇವತ್ತಿದೆ. ಆ ಐಗಂಡಪುರವೇ ಶಿವ ಸೋಲದೇವನಹಳ್ಳಿ ಆಗಿತ್ತು ಒಂದು ಕಾಲದಲ್ಲಿ, ಅಷ್ಟು ವಿಸ್ತಾರವಾಗಿತ್ತದು. ಈ ಐವರು ಕಂಡಪುರಕ್ಕೆ ನಾನು ಹೋದೆ, ನೋಡೋಣ ಅಲ್ಲಿ ಏನಿದೆ, ಏನಾಗಿದೆ, ಅಲ್ಲಿ ಸಿದ್ದೇಶ್ವರ ದೇವಸ್ಥಾನ ಇದೆಯಾ, ಏನಾದರೂ ಅಲ್ಲಿ ಅದರ ರೂಪುರೇಷೆಗಳು ಸಿಗ್ತವ, ಅದರ ಲವಲೇಶಗಳೇನಾದರೂ ಇದಾವ ಅಂತ. ಇಲ್ಲ, ಕೋದಂಡರಾಮ ದೇವಸ್ಥಾನ ಅಂತ ಕಟ್ಟಿಸ್ಬಿಟ್ಟಿದ್ದಾರೆ. ಅದು ಹದಿನಾರು ಹದಿನೈದನೇ ಶತಮಾನದ್ದು ಇರಬೇಕು. ಆ ದೇವಸ್ಥಾನದ ಕಲ್ಲು ಹೊರಗೋಡೆಗೆ ಅಲ್ಲಿ ನೋಡಿದೆ ನಾನು. ತಳಪಾಯ ಆದಮೇಲೆ ತಳಪಾಯದ ಬುನಾದಿ ಕಲ್ಲುಗಳಂತ, ಬುನಾದಿ ಕಲ್ಲು ಅಂತ ಹೇಳ್ತೀವಲ್ಲ, ಆ ಬುನಾದಿ ಕಲ್ಲಿನಲ್ಲಿ ಈ ಚೋಳರ ಶಾಸನಗಳಿವೆ, ಸುತ್ತ ಇದೆ. ಹೊಸ ದೇವಸ್ಥಾನ ಪಕ್ಕದಲ್ಲೇ ಇದೆ. ಏನಪ್ಪ ಇದು, ಇಲ್ಲಿ ಸಿದ್ದೇಶ್ವರ ದೇವಸ್ಥಾನ ಇಲ್ಲ, ಇದ್ಯಾವುದೋ ಇದು ಕೋದಂಡರಾಮ ಸ್ವಾಮಿ ದೇವಸ್ಥಾನ ಅಂದರೆ ಶೈವ ಸಂಪ್ರದಾಯ, ಶೈವ ಧರ್ಮ, ಧರ್ಮೀಯರನ್ನು ವಿರೋಧಿಸಿ ಹೇಗೆ ವೈಷ್ಣವ ಧರ್ಮ ಅಲ್ಲಿ ದಾಳಿ ಮಾಡಿ ಶೈವ ಧರ್ಮವನ್ನು ನಿರ್ನಾಮ ಮಾಡಬೇಕು ಅಂತ ಹೊರಟು ವಿಷ್ಣು ದೇವಾಲಯವನ್ನು ಕಟ್ಟಿದ್ದಾರೆ ಅಂದರೆ ಎಷ್ಟು ಧರ್ಮ ಸಂಘರ್ಷ ಇತ್ತು ಆ ಕಾಲದಲ್ಲಿ, ತಾವು ಯೋಚನೆ ಮಾಡಬೇಕು. ಆದರೆ ಚೋಳರು ಧರ್ಮ ಸಮ ಸಮನ್ವಯ ಸಹಿಷ್ಣುಗಳು. ಜೈನ ಧರ್ಮದಿಂದ ಹಿಡಿದು ಜೈನ, ಬೌದ್ಧ, ಶೈವ, ವೈಷ್ಣವ, ಶ್ರೀವೈಷ್ಣವ ಎಲ್ಲ ಧರ್ಮಗಳಿಗೂ ಸಮಾನವಾದ ಗೌರವವನ್ನು ಅವರು ಕೊಡ್ತಾಯಿದ್ರು. ಆದ್ದರಿಂದಲೇ ಸುಭಿಕ್ಷ ಇತ್ತು, ಶಾಂತಿ ಇತ್ತು. ಆದರೆ ಯಾವುದೋ ಕಾಲದಲ್ಲಿ ಆ ಸಿದ್ದೇಶ್ವರ ದೇವಸ್ಥಾನದ ಕಲ್ಲುಗಳು, ಶಾಸನಗಳು ಎಲ್ಲ ತಂದಿಲ್ಲಿ ಕೋದಂಡರಾಮ ಸ್ವಾಮಿ ದೇವಸ್ಥಾನವನ್ನು ಕಟ್ಸಿದ್ದು ನೋಡಿದೆ. ಆಮೇಲೆ ಸ್ವಲ್ಪ ಒಳಗಡೆ ಬರ್ತೀನಿ, ಅಲ್ಲಲ್ಲಿ ಚಿಕ್ಕ ಚಿಕ್ಕ ದೇವಸ್ಥಾನಗಳು, ಸಹದೇವ ದೇವಸ್ಥಾನ, ನಕುಲ್ ದೇವಸ್ಥಾನ, ಅಲ್ಲಿ ಊರೊಳಗಡೆ ಭೀಮ ದೇವಸ್ಥಾನ. ನೋಡೋಣ ಭೀಮ ದೇವಸ್ಥಾನ ಹೇಗಿದೆ ಅಂತ ಹೇಳಿದ್ರೆ, ಏನು ಹದಿನೈದು ಅಡಿ ಎತ್ತರದಲ್ಲಿದೆ ಅದು. ಮೊದಲು ದೇವಸ್ಥಾನ ಅಷ್ಟು ಎತ್ತರದಲ್ಲೇ ಇದ್ದಿದ್ದು, ಎಲ್ಲ ಅಲ್ಲಿ ಇದ್ದಿದ್ದು ಮಣ್ಣೆಲ್ಲ ತೊಗೊಂಡೋಗಿ ಕೆರೆ ಕಟ್ಟೆಗೆ ಹೊಡೆದ್ಬಿಟ್ಟು ಅವರೆಲ್ಲ ಗೊಬ್ಬರ ಬೆಳೆ ತೆಗಿಯೋಕೆ ರೈತರು ಏನು ಬಿಟ್ಟಿಲ್ಲ ಅಲ್ಲಿ. ಆಮೇಲೆ ಸ್ವಲ್ಪ ಎಡಗಡೆಗೆ ಬಂದು ನೋಡಿದ್ರೆ ಸುಮಾರು ಹದಿನೈದು ಇಪ್ಪತ್ತಡಿ ದಿಬ್ಬ, ಒಂದು ದೊಡ್ಡ ದಿಬ್ಬ ಇದೆ. ಒಂದು ದಿಬ್ಬದ ಒಂದು ಕಡೆ ಕಲ್ಲಿನಲ್ಲಿ ಕಟ್ಟಡ ಇದೆ. ನೋಡೋಣ ಅಂತ ಪ್ರಯಾಸಪಟ್ಟು ಆ ದಿಬ್ಬಕ್ಕೆ ಮೆಟ್ಲುಗಳಿರಲಿಲ್ಲ. ನೋಡಿದ್ರೆ ಆ ದಿಬ್ಬದ ಮೇಲ್ಗಡೆ ಒಂದು ದೊಡ್ಡ ನಂದಿ ವಿಗ್ರಹ ಇದೆ, ಅದ್ಭುತವಾದ ವಿಗ್ರಹ ಅದು. ಅದ್ರ ಹಿಂದೆ ಒಳಗಡೆ ಹೋಗಿ ನೋಡ್ತೀವಿ, ಶಿವಲಿಂಗ ಅದ್ಭುತವಾದ, ಅದೇ ಸಿದ್ದೇಶ್ವರ ದೇವಸ್ಥಾನದ ಶಿವಲಿಂಗ, ಯಾವ ಅನುಮಾನವೂ ಇಲ್ಲ ಅಂತ ಅನ್ನಿಸ್ಬಿಡ್ತು ನನಗೆ. ಆದರೆ ಈ ದೇವಸ್ಥಾನ ಪಾಳು ಬಿದ್ದಿದೆ, ಶಿವ ನಂದಿ ಹೊರಗಡೆ ಇದ್ದಾನೆ, ಅಲ್ಲಿ ಪೂಜೆ ಯಾರೋ ಏನೋ ನಾನು ನೋಡ್ದಂಗೆ ಯಾರೋ ವಿಭೂತಿ ಇಟ್ಬಿಟ್ಟು ಒಂದು ಹೂವು ಗಿವ್ವ ಹಾಕಿದ್ರು ಏನೋ ಅಂತ ಅಂದ್ಕೊಂಡು ಬಂದೆ. ತುಂಬ ದುಃಖ ಆಯಿತು ನನಗೆ. ಯಾಕೆಂದರೆ ನಮ್ಮ ಜನರಿಗೆ ಇತಿಹಾಸದ ಪ್ರಜ್ಞೆ ಇಲ್ಲ, ಪರಂಪರೆಯ ಪ್ರಜ್ಞೆ ಇಲ್ಲ. ಇದೆಲ್ಲ ನೋಡಿದಾಗ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಸನ್ಮಾನ್ಯ ಗ್ರಾಮೀಣ ಭಾಗದ ಈ ಕರ್ನಾಟಕದ ಮಹಾಜನತೆಯಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮನುಷ್ಯ ಹುಟ್ಟಿದವನು ಸಾಯ್ತಾನೆ, ಆದರೆ ಸಾಯೋದ್ರೊಳಗಡೆ ಏನಾದರೂ ಪರೋಪಕಾರ, ಒಳ್ಳೆ ಕೆಲಸ ಮಾಡಬೇಕು ಅಂದರೆ ಹಿಂದೆ ಒಂದೊಂದು ತೊಟ್ಟು ಹಾಲನ್ನು ತಾಯಿ ಎದೆ ಹಾಲನ್ನು ಮಗುವಿಗೆ ಕುಡಿಸುವಾಗ, ಮಗನೇ ಸಾಲು ಮಲ ಮರಂಗಳಂ ನಡೆಸು, ಅನ್ನಛತ್ರಮಂ ನಿರ್ಮಿಸು, ಧರ್ಮ ಕಾರ್ಯಾಗಾರಮಂ ಮಾಡಿಸು, ಹೀಗೆ ತಾಯಿ ಮಗನಿಗೆ ಒಂದೊಂದು ಹನಿ ಹಾಲನ್ನು ಕೊಡುವಾಗ ಅವಳ ಅವನ ರಕ್ತದಲ್ಲಿ ಈ ಧರ್ಮದ ಕಾರ್ಯಗಳು, ಅನ್ನಛತ್ರಗಳನ್ನ ಕಟ್ಟಿಸೋದು, ದೇವಸ್ಥಾನ ಕಟ್ಟಿಸೋದು, ಹೀಗೆ ನಮ್ಮ ಪರಂಪರೆ ಇತ್ತು. ಇವತ್ತು ನಾವು ಬಿಟ್ಬಿಟ್ಟಿದ್ವಿ, ಮಕ್ಕಳಿಗೆ ಹಾಲು ಹಾಕೋದನ್ನು ಬಿಟ್ಬಿಟ್ಟಿದ್ವಿ, ಆಲ್ಕೋಹಾಲ್ ಹಾಕ್ತಾಯಿದ್ವಿ ನಾವು. ಯಾಕೆ ಇದನ್ನು ಹೇಳಿದೆ ಅಂದರೆ, ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಅನೇಕ ಶಾಸನಗಳು ಸಿಗ್ತವೆ, ಅನೇಕ ಪ್ರಾಚೀನ ನಮ್ಮ ಇತಿಹಾಸವನ್ನು ಹೇಳುವಂತಹ ದಾಖಲೆಗಳು ಸಿಗ್ತವೆ. ವೀರಗಲ್ಲುಗಳು, ಮಾಸ್ತಿಕಲ್ಗಳು, ಗರುಡಗಲ್ಲುಗಳು, ಇವುಗಳನ್ನೆಲ್ಲ ಕಾಪಿಡಿ. ಕನಿಷ್ಠ ಮುಂದಿನ ತಲೆಮಾರು ನಿಮ್ಮನ್ನು ಕೊಂಡಾಡುತ್ತೆ. ನಾವು ಕೂಡ ಅದರಲ್ಲಿ ನಮ್ಮ ಒಂದು ಶಕ್ತಿಯನ್ನು, ನಮ್ಮ ಒಂದು ಸೇವೆಯನ್ನು ನಾವು ತೊಡಗಿಸ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಶಾಸನವನ್ನು ತಾವು ದಯವಿಟ್ಟು ಮೈಸೂರಿಗೆ ಹೋದರೆ ನೀವು ಎಲ್ಲ ನೋಡಿ, ಚಾಮುಂಡಿ ಬೆಟ್ಟ ನೋಡಿ, ಜಗನ್ಮೋಹನ್ ಪ್ಯಾಲೇಸ್ ನೋಡಿ, ಅರಮನೆ ನೋಡಿ, ಏನು ಬೇಕೋ ಎಲ್ಲ ಸುತ್ತಾಡಿಕೊಂಡು ನೋಡಿಕೊಂಡು ಬಂದಮೇಲೆ ಆ ಓರಿಯೆಂಟಲ್ ರಿಸರ್ಚ್ ಲೈಬ್ರರಿಗೆ ಹೋಗಿ ಸೋಲದೇವನಹಳ್ಳಿ ಶಾಸನ ನೋಡಿ. ಚೋಳ, ಚೋಳ ಅಂದರೆ ತಮಿಳಿನಲ್ಲಿ ನೋಡಿ ಸೋಳ, ಚೋಳ, ಅದು ಚೋಳನೇ, ಚೋಳ, ಶೋಳ, ಸೋಲ. ಇದು ಕನ್ನಡಕ್ಕೆ ಬರೋವಾಗ ಚೋಳ ಹೋಗಿ ಸೋಳ ಆಗಿಬಿಟ್ಟಿದೆ. ಹೀಗೆ ಈ ಸೋಲದೇವನಹಳ್ಳಿ ಶಾಸನನ ತಾವು ನೋಡ್ಕೊಂಡು ಬನ್ನಿ. ಮತ್ತೊಮ್ಮೆ ಮಾತಾಡೋಣ. ನಮಸ್ಕಾರ.